ಆದರೆ ನಿಜವಾದ ಅರ್ಥದಲ್ಲಿ ಶ್ರೀರಾಮಕೃಷ್ಣರ ಸಂಪ್ರೀತಿಗೆ ಪಾತ್ರರಾಗುವುದು ಅಂದರೆ ಅದು ಎಷ್ಟು ದೊಡ್ಡ ವಿಷಯ, ಎಷ್ಟು ಕಷ್ಟದ ವಿಷಯ. ಅಂಥದ್ರಲ್ಲಿ ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಸಂಪ್ರೀತಿಗೆ ಪಾತ್ರರಾಗಿದ್ದರು ಅನ್ ಅಂದರೆ ಅದು ಎಷ್ಟು ಕಠಿಣತಮವಾದದ್ದು. ಇದು ಶ್ರೀಮಾತೆಯವರ ಪಾತಿವ್ರತ್ಯ, ಪಾವಿತ್ರ್ಯ. ಶ್ರೀರಾಮಕೃಷ್ಣರ ಆದರ್ಶವನ್ನೇ ಅವರು ತಮ್ಮ ಆದರ್ಶವನ್ನಾಗಿ ತೆಗೆದುಕೊಂಡಿದ್ರು. ಶ್ರೀರಾಮಕೃಷ್ಣರು ಇಡೀ ಜಗತ್ತಿಗೆ ಕಾಮಗಂಧರಹಿತವಾದ ಪರಮ ಪರಿಶುದ್ಧ ಜೀವನದ ಉದಾಹರಣೆಯನ್ನು ತೋರಿಸಿಕೊಟ್ಟಿದ್ದಾರೆ. ಒಂದು ಸಲ ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನು ಕೇಳ್ತಾರೆ, ನಾನು ನಿನ್ನ ಕೈ ಹಿಡಿದ ಪತಿ, ಆದ್ದರಿಂದ ನೀನು ಏನಾದರೂ ಇಚ್ಛೆ ಪಟ್ಟರೆ ನಾನು ನಿನಗೆ ಮಕ್ಕಳನ್ನು ಕೊಡಬೇಕಾಗುತ್ತೆ, ನಿನ್ನ ಅಭಿಪ್ರಾಯ ಏನು ಅಂತ ಕೇಳಿದಾಗ ಶ್ರೀಮಾತೆಯವರು ಸ್ವಲ್ಪವೂ ಹಿಂದೆ ಮುಂದೆ ನೋಡದೆ ಅತ್ಯಂತ ಸಮರ್ಪಣ ಬುದ್ಧಿಯಿಂದ ಹೇಳ್ತಾರೆ, ನಾನು ಯಾಕೆ ನಿಮ್ಮನ್ನು ಪ್ರಾಪಂಚಿಕ ಜೀವನಕ್ಕೆ ಎಳೆದು ತರಲಿ? ನಾನು ಬಂದಿರುವುದು ನಿಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಸಹಾಯವನ್ನು ಮಾಡೋದಿಕ್ಕೆ. ಅದ್ಭುತವಾದ ಉತ್ತರ. ಈ ಬಗೆಯ ಉತ್ತರವನ್ನು ಜಗತ್ತಿನ ಇತಿಹಾಸದಲ್ಲಿ ಬೇರೆ ಯಾರೂ ಕೊಟ್ಟಿಲ್ಲ.